ಇದು ಒಂದು ಪವಿತ್ರ ಕ್ಷಣ. ಯಾವುದು ಅಜ್ಞಾನವೆಂಬ ಅಂಧಕಾರವನ್ನು ತೊಲಗಿಸುವುದೋ, ಜೀವನಕ್ಕೆ ಮಾರ್ಗದರ್ಶನವಾಗಿದೆಯೋ, ಆತ್ಮತತ್ವವನ್ನು ಜಾಗೃತಿಗೊಳಿಸುವುದೋ, ಆ ಶಾಶ್ವತವಾದ ಕಾಂತಿಗೆ, ಗುರುವಿನ ಒಂದು ಕಾಂತಿಗೆ ಪ್ರಣಾಮ ಸಲ್ಲಿಸುವುದಕ್ಕಾಗಿ ಮಹರ್ಷಿ ಮಹೇಶ್ ಯೋಗಿಯವರು ಪ್ರಪಂಚಕ್ಕೆ ನೀಡಿದ ಅಪಾರವಾದ ಜ್ಞಾನವು ಅವರ ಪೂಜ್ಯ ಗುರುಗಳು ಜ್ಯೋತಿರ್ಮಠಕ್ಕೆ ಶಂಕರಾಚಾರ್ಯರಾದ ಸ್ವಾಮಿ ಬ್ರಹ್ಮಾನಂದ ಸರಸ್ವತಿಯವರ ಆಶೀರ್ವಚನದಿಂದ ಜನ್ಮ ತಾಳಿದೆ. ಗುರುದೇವರು ಕೇವಲ ವಿದ್ವಾಂಸ ಅಥವಾ ಶಿಕ್ಷಕರಲ್ಲ. ಅವರು ಬ್ರಹ್ಮ ಪ್ರಜ್ಞೆಯಲ್ಲಿ ಆತ್ಮ ಸಾಕ್ಷಾತ್ಕಾರ ಪಡೆದ ವ್ಯಕ್ತಿ. ಅವರ ಆಶೀರ್ವಾದದಿಂದಾಗಿ ಮಹರ್ಷಿಗಳ ಜೀವನ ಒಂದು ಉದ್ದೇಶವನ್ನು ಪಡೆದುಕೊಂಡಿದೆ. ವೈದಿಕ ಜ್ಞಾನದ ಮೂಲಕ ಇಡೀ ಜಗತ್ತನ್ನು ಮಾನಸಿಕ ಶಾಂತಿ ಮತ್ತು ಪರಿಪೂರ್ಣತೆಯ ಕಡೆಗೆ ಮಾರ್ಗದರ್ಶನ ಮಾಡುವುದಕ್ಕಾಗಿ ತಮ್ಮ ಗುರುದೇವರಿಂದ ಪ್ರೇರಿತರಾಗಿ ಮಹರ್ಷಿಗಳು ಭಾವಾತೀತ ಧ್ಯಾನ ಎಂಬ ನೈಸರ್ಗಿಕ, ಸರಳ ಮತ್ತು ಪರಿಣಾಮಕಾರಿ ಜ್ಞಾನತಂತ್ರವನ್ನು ಕಲಿಸಲು ಪ್ರಾರಂಭಿಸಿದರು. ಇದು ಲಕ್ಷಾಂತರ ಜನರ ಜೀವನಕ್ಕೆ ಸ್ಥಿರತೆ, ಚಿಂತನೆ ಎಂಬ ಸ್ಪಷ್ಟತೆ ಮತ್ತು ಆಳವಾದ ಸಂತೋಷವನ್ನು ತಂದಿದೆ. ಮಹರ್ಷಿಗಳು ತಮ್ಮ ಇಡೀ ಜೀವನದಲ್ಲಿ ಸಾಧಿಸಿದೆಲ್ಲವೂ ತಮ್ಮ ಗುರುಗಳ ಅನುಗ್ರಹದ ಫಲವೆಂದು ಪರಿಗಣಿಸಿದ್ದರು. ಗುರು ಪೌರ್ಣಮಿಯ ಈ ಶುಭ ಸಂದರ್ಭದಲ್ಲಿ ಗುರುವಿನಿಂದ ಶಿಷ್ಯನಿಗೆ, ಪ್ರಜ್ಞೆಯಿಂದ ಪ್ರಜ್ಞೆಗೆ ಹರಿಯುವ ಈ ಜೀವಂತ ಜ್ಞಾನ ಪ್ರವಾಹಕ್ಕೆ ನಾವೆಲ್ಲರೂ ತಲೆಬಾಗೋಣ. ನಿಮಗೆಲ್ಲರಿಗೂ ಗುರು ಪೌರ್ಣಿಮೆಯ ಶುಭಾಶಯಗಳು.